ಲೇ ಪುಟ್ಟಿ, ಬಾರೆ ಈ ಕಡೆ, ಏನೇ ಮಾಡ್ತಿದ್ಯಾ ಅಲ್ಲಿ? ಕೈ ಹಿಡ್ಕೊ ಬಾ ಇಲ್ಲಿ, ಅಜ್ಜಿ ಬಾಕ್ಲಿ ತೆಗ್ದೈತೆ, ಐತೆ ಐತೆ ನೋಡೋಣ ಬಾ. ಓ ತಾಯಿ, ಈಗ ಬಂದು ಬಾ. ಅವ್ವ, ನನ್ನ ಮೊಮ್ಮಗಳು ಕರ್ಕೊಂಡು ಬಂದಿದ್ಯಲ್ಲೇ, ಒಂದು ಫೋನ್ ಮಾಡಿ ಬರಕ್ಕಿಲ್ವೇನೆ ಸಸಿ? ಅಯ್ಯ ಸುಮ್ಕಿರಮ್ಮ, ನಾನು ಎಂತ್ಕೊಂತ ಬಂದೋಳು ಹಿಂಗೆ ಬಂದೆ ಕಣ. ಇಲ್ಲಿಗೆ ಅಂತ ಬರಂಗಿದ್ದೀರ ಫೋನ್ ಮಾಡಿ ಬರ್ತಿರ್ಲಿಲ್ವೇ? ಅಯ್ಯ, ಏನಿಲ್ಲ ಬರ್ಬೇಕು ಅಂತ ಬರ್ಲಿಲ್ವೇ? ಎಂತ ಹುಡುಗಿ ಎಂತ ಮಾತಾಡ್ತೀಯ ನೋಡು. ಅಪ್ಪನ ಮನೆಗೆ ಬರೋಕ್ಕೆ ಎಲ್ಲಿಗೋ ಹೋಗಿದ್ದು ಬಂದಂಗೆ ಹಿಂಗೆ ಬರ್ಬೇಕೆ? ಸರಿ ಸರಿ ಬಾ, ಹೆಂಗೋ ಹಿಂಗಾರ ಬಂದಲ್ಲ ಮಾರಾಯ್ತಿ. ಇವ ಚೆನ್ನಾಗಿದೆ ತಾಯಿ, ಅಜ್ಜಿ ನೋಡಕ್ ಬಂದವ ಎಷ್ಟು ದಿವಸ ಆಗೋಯ್ತವ ನೀನು ನೋಡಿ. ಇವ ಬಾರೆ ಮೊಮ್ಮಗಳು ಬಾರೆ. ಅಜ್ಜಿ ಅಜ್ಜಿ, ಅಕ್ಕ ಆಯ್ತಾ? ಅಕ್ಕ ಅಕ್ಕನೇವಾ ಅಕ್ಕ ಅದೇನೋ ತರಕ್ಕೆ ಅಂತ ಅವ್ವ ಮಕ್ಕಳು ನಿಮ್ಮ ಮಾವ ಎಲ್ಲರೂ ಹೋಗೋರೆ, ಬಾ ಬರ್ತಾರೆ ಕಣ. ಯಾರಮ್ಮ ಎಲ್ಲಿಗೆ ಹೋದ್ರು? ಏನು ಅಣ್ಣ ಅದಕ್ಕೆ ಶಿಷ್ಯ ಎಲ್ಲರೂ ಹೋದ್ರಾ? ಎಲ್ಲಿಗೆ? ಯಾರು ಇಲ್ವಾ ಹಂಗಾರೆ ಮನೆಗೆ? ನೀನು ಒಬ್ಳೇ ಇದೆಯಾ? ಅಪ್ಪಾಜಿ ನಿಮ್ಮ ಅಪ್ಪ ಎಲ್ಲಿದ್ದಾರವಾ? ಅವನು ಇಲ್ಲಿರಕ್ಕೆ ನಿಮ್ಮಕ್ಕೆ ಅವರು ಅಲ್ಲಿ ಫ್ಯಾಕ್ಟ್ರಿ ತಕ ಹೋಗು ಅಂತ ಹೇಳ್ಬಿಟ್ಟು ಹೋದ, ಅವ್ರು ಹೋದ್ರು. ಇವ್ರು ಗಂಡ ಹೆಂಡ್ರು ಗಾಡಿ ಹತ್ಕೊಂಡು ಮಗಳು ಕರ್ಕೊಂಡು ಅದೇನೋ ತಕ ಬರ್ಬೇಕು ಅಂತ ಅವಾಗೆ ಹೋದರ್, ಇನ್ನೂ ಬಂದಿಲ್ಲ ಕಣ್ಬಾ. ನಾನು ಒಬ್ಳೇ ಇವನಿ. ಓ ಅಡುಗೆ ಮಾಡೋಣ ಅಂತ ಸೊಪ್ಪು ಉಡಿಸ್ಕೊತಿದ್ದೆ, ಯಾರೋ ಮಾತಾಡ್ದಂಗೆ ದನಿ ಆಯ್ತು ಅಂತ ಈಚೆ ಬಂದರೆ ಇವ ನೀವು ಬರ್ರಿ. ಬಾ ಕೂತ್ಕೋ, ಬಿಸಿ ಬಿಸಿ ಅಡುಗೆ ಮಾಡ್ತೀನಿ, ಊಟ ಮಾಡಿಬಿಟ್ಟು ಸುಧಾರಿಸ್ಕೊಂಡು ಆಮೇಕೆ ನೋಡೋಣ ಏನು ಅಂತವ. ಈಗ ಕಾಪಿ ಗಿಕ್ಕನ ಮಜ್ಜಿಗೆ ಕೊಡೋಣ. ಅಯ್ಯೋ ಯವ್ವ, ನನಗೆ ನೀನು ಅಡುಗೆ ಮಾಡೋ ಗಂಟೆ ಇರೋಕ್ಕೆ ಪುರ್ಸೊತ್ತಿಲ್ಲ, ನಾನು ಒಯ್ಬೇಕು. ನಾನು ಇಲ್ಲೇ ಅಂಗಡಿಗೆ ಅಂತ ಬಂದಿದ್ದೆ ಬ್ಲೌಸ್ ಹೊಲಿಯ ಕೊಡೋಕ್ಕೆ. ಹಂಗೆ ತಾಳೆ ಎಷ್ಟೊಂದು ದಿವಸ ಆಯಿತು ಅಂತ ಬರೋಣ ಬರೋಣ ಅಂದ್ಕೊಂಡಿದ್ದೋಳು, ಹಂಗೇನೋ ಬೇಜಾರಾಯಿತು, ಇತ್ತಾಗ ಬಂದೇ ಬಿಟ್ಟೆ ಹೋಗತ್ತಾಗೆ ಅಂತ. ಇದು ಬೇರೆ ಈ ಬೀದಿ ನೋಡ್ಸಿದಂಗೆ ಗುರ್ತಿ ಏತ್ ಕಲ್ತದ ನಿಮ್ಮ ಮನೆ ಇಲ್ಲಿ ಅಂತವ. ಕರ್ಕೊಂಡೋಗು ಕರ್ಕೊಂಡೋಗು ಅಜ್ಜಿ ಮನೆಗೆ ಅಕ್ಕ ಬೇಕು ಅಂದ್ಲು, ಅದಕ್ಕೆ ಕರ್ಕೊ ಬಂದೆ. ನೋಡ್ದಾ ನಿನಗೆ ನಿನ್ನ ಗಂಡನ ಮನೆ, ನಿನ್ನ ಗಂಡ ಹೆಚ್ಚಾಯ್ತು, ನನ್ನ ಮೊಮ್ಮಗಳಿಗೆ ಅಜ್ಜಿ ಬೇಕು ಅಲ್ವೇವಾ? ಬರವಾ ತಿಂಡಿ ಕೊಟ್ಟೇನು. ಅಣ್ಣ ಫ್ಯಾಕ್ಟ್ರಿ ಬಿಟ್ಬಿಟ್ಟು ಅದಕ್ಕೆ ನಾ ಮಗ ಕರ್ಕೊಂಡು ಎತ್ತಾಗೋದ್ರು ಏನು ಪ್ಯಾಟೆಗೆ ಹೋಗೋರಾ? ಅಯ್ಯೋ ತಾಯಿ, ಒತ್ತಾರನೆಯ ಅವನು ಫ್ಯಾಕ್ಟ್ರಿಗೆ ಹೋದ. ಈ ಅವಳಲ್ಲ ನಿಮ್ಮ ಅದಕ್ಕೆ ಮಾಯಂಗೆ ನೀ ಫೋನ್ ಮಾಡಿ ಕರೆದ್ಲು, ಅದೇನೋ ಆ ಜುಟ್ಟು ಕತ್ತರಿಸ್ಕೊಂಡವಳಲ್ಲ, ಅವಳ ಮನೇಲಿ ಏನೋ ಪೂಜೆ ಅಂತೆ, ಅದಕ್ಕೆ ಒಂದು ಗಳಿಗೆ ಹೋಗ್ಬಿಟ್ಟು ಬರೋಣ ಬಾ ಒಂದು ಗಳಿಗೆ ಅಂತೇಳಿ ಕರ್ಕೊಂಡು, ಅದಕ್ಕೆ ಅವ್ನು ಬಗ್ಗಲ್ಲ ಅಂದ್ಬಿಟ್ಟು ಮಗ್ಗಿಗೆ ಅದೇನೋ ತಕ್ಕಡ್ಬೇಕು, ಇಸ್ಕೂಲ್ ಸ್ಟಾರ್ಟ್ ಆಗೋಯ್ತು, ಬ್ಯಾಗು ಅವೇನೇನೋ ಅಂತ ಇಲ್ಲಪ್ಪ ಫೋನಾಗೆ, ತಕ್ಕಡ್ಬೇಕು ಬಾ ಅಂತೇಳಿ ಕರೆದ್ಲು. ಇವನು ಗಾಡಿ ತಂದ ಕರ್ಕೊಂಡು ಹೋದ. ನನಗೇನು ಎಷ್ಟೊತ್ತು ಬತ್ತೀವಿ ಗಿತ್ತೀವಿ ಅಂತ ಏನು ಹೇಳಿದ. ನಾನು ಅಡುಗೆ ಮಾಡಿಕ್ಕನ ನಿಮ್ಮ ಅಪ್ಪಗೆ ಬಂದಾಯ್ತು ಅಂತ ಮಾಡ್ತಿದ್ದೆ. ಬಾ ಹೆಂಗೋ ನೀನು ಬಂದಲ್ಲ ಒಳ್ಳೇದಾಯ್ತು.
ಅಮ್ಮ, ಅಮ್ಮ.
ಓ ಯಾರಪ್ಪ ಅದು? ಯಾರಪ್ಪ ನೀನು? ಅಮ್ಮ ನಾನು ಕಣ್ರಮ್ಮ, ಸೀರೆಯಪ್ಪ. ಈ ಮನೆಯಾಗ ಇನ್ನೊಬ್ರು ಇದ್ರಲ್ಲ ಅವರೆಲ್ಲಮ್ಮ? ಯಾರು ಈ ಮನೆಗೆ ನಾವೇ ಕಣಪ್ಪ ಇರೋದು. ಯಾರು ನಮ್ಮ ಸೊಸೆನೇ? ಏನಾಗಬೇಕಾಗಿತ್ತು? ಹ್ಞೂ ಕಣ್ರವ ಅವರೇ. ಅದು ನನ್ನ ಹತ್ರ ಸೀರೆ ತಗೊಂಡಿದ್ರು, ಈ ವಾರದ್ದು ಕಂತು ಕಟ್ಟಕ್ಕಿತ್ತು. ಅವ್ರು ವಾರ ಮಂತಕ್ಕೆ ಹೋದೆ, ಅವರು ಬಕ್ಲಾಕಿದ್ರು, ಅದಕ್ಕೆ ಇಲ್ಲಾರು ಇರ್ತಾರೇನೋ ಅಂತ ಬಂದೆ. ಏನ ಕಂತಿಗೆ ಸೀರೆ ಮರೋನಿ ನೀನು? ನಿಂತವ ಇವಳು ಸೀರೆ ತಗೊಂಡವಳ? ಅವ್ರ ಮನೆಯಲ್ಲಿ ಯಾರೂ ಇಲ್ವೇ?
ನಿನ್ನನ್ನು ಇಷ್ಟು ದಿವಸ ನಾನು ನೋಡೇ ಇರಲಿಲ್ಲ, ಯಾವತ್ತು ಬಂದಿದ್ದೆ ನಿನ್ನ ಮನೆಗೆ? ಅವರೇ, ನಾನು ಇಲ್ಲಿ ಬರೋಕ್ಕಿಲ್ಲ. ಅವ್ರವ್ವ ಅವ್ರ ಮನೆ ಅದಲ್ಲ, ಅಲ್ಲಿ ಬತ್ತಿದ್ದೆ. ಅಲ್ಲೇ ಸೀರೆ ತಗೊಂಡು ಅಲ್ಲೇ ದುಡ್ಡು ಕೊಡೋರು. ಒಂದು ಕಿತ ಬಂದಾಗ ಇಲ್ಲಿ ದುಡ್ಡು ಕೊಟ್ಟಿದ್ರು. ಅದಕ್ಕೆ ಎಲ್ಲಿದ್ದಾರೇನೋ ಅಂತೇಳಿ ಹುಡುಕ ಬಂದೆ. ನೀವು ಇದ್ದಂಗೆ ಕಾಣಲಿಲ್ಲ ನಾನು ಬಂದಾಗ. ಅವ್ರವ್ವರ ಮನೆ ಹತ್ರನೇ ಸುಮಾರು ವರ್ಷದಿಂದ ಸೀರೆ ತಕತ್ತವ್ರು ಕಣವ. ಎಲ್ಲೋದ್ರವ ಅವ್ರು ಈಗ? ಏನು, ಅವ್ರವ್ವರ ಮಂತವೇ ಸೀರೆ ಮಾರ್ತಿದ್ದು? ಸುಮಾರು ವರ್ಷದಿಂದ ತಗೋತಾವ್ರ? ಇನ್ನು ಎಷ್ಟು ಕೊಡ್ಬೇಕು ಬಾಕಿ ನಿಂಗೆ? ಅವ್ವ, ಈ ಅವ್ವರು ತಗೊಂಡಿರೋದು 5,000 ಬಾಕಿ ಇದೆ. ಅವ್ರ ತಾಯಿ ಅವ್ರದ್ದು 1,500 ಏನೋ ಬಾಕಿ ಇದೆ ಕಣ್ರವ. ಒಟ್ಟಿಗೆ 6,500. ನನಗೇನು ಒಟ್ಟಿಗೆ ಕೊಡೋಂಗಿಲ್ಲ ಕಣ್ರವ, ವಾರಕ್ಕಿಷ್ಟು ಅಂತ ಕೊಡೋದು. ಅದೇ ಹೋದ ವಾರ ನಾನೇ ಹುಷಾರಿಲ್ಲ ಅಂತ ಬರಲಿಲ್ಲ. ಈ ವಾರ ಉತ್ಕಂತಾರ ಇಸ್ಕೊಂಡು ಹೋಗೋಣ ಅಂತ ಬಂದೇ ಇರಲಿಲ್ಲ. ಅದಕ್ಕೆ ಹೊಸಿ ಕಾಸು ಬೇಕಾಗಿತ್ತು. ಇಲ್ಲ ಅವ್ರೇನೋ ಅಂತ ಹುಡುಕ ಬಂದೆ. ಅವ್ರಿದ್ರೆ ಕರೀರವ. ಏ ಇಲ್ಲ ಕಣಪ್ಪ, ಅವರು ಪ್ಯಾಟ್ಗೆ ಹೋಗೋರೆ. ಅವ್ರ ಅವ್ವ ಎತ್ತಾಗೋದ್ಲು ಕಾಣೆ. ಈ ಮನೆಗೆ ಇರ್ತಾರಲ್ಲ ಅವ್ರಿಲ್ಲ, ಪ್ಯಾಟೆಗೆ ಹೋಗೋರೆ. ಏನು ಬರೀಕೆ ಬಂದಿದ್ದಿ, ಸೀರೆ ತಂದಿದ್ದೀನಿ ಅಂತೇಳಿ. ಎಲ್ಲ ಸೀರೆ ಅವ್ವ? ಸೀರೆ ಗಾಡಿಲವೇ, ಓದ್ಕೊಂಡು ತಿರ್ಗಕ್ಕೆ ಹಾಕಿಲ್ಲ. ಯಾರೋ ನೋಡ್ತೀನಿ ಅಂದರೆ ತಕತೀನಿ, ಇಲ್ಲದ್ರೆ ಬುಕ್ ಬರ್ಕೊಂಡು ಕಂತಿಸ್ಕೊಂಡು ಹೋಗಕ್ಕೆ ಬರ್ತೀನಿ. ಹಂಗ ಸೀರೆ ಅವ್ರಿಗೆ ಮಾತ್ರ ಕೊಟ್ಟಿಯಾ, ನಮಗೂ ಕೊಟ್ಟಿಯೋ? ಅಯ್ಯೋ ಯವ್ವ, ತಗೊಳಂಗಿದ್ರೆ ಹೇಳ್ರಿ, ತಂದು ತೋರಿಸ್ತೀನಿ. ಅದಕ್ಕೇನಂತೆ, ಮಾರೋ ನಾನು ಯಾರಿಗಾರ ಕೊಟ್ಟೇನು. ಆ ಅವ್ರೆಲ್ರವ, ಅವ್ರೇನ ಬೇಕು ನಿಮಗೆ? ಅವಳ ನನ್ನ ಸೊಸೆ ಇಲ್ಲ, ಪ್ಯಾಟ್ಗೋಗೋಳೆ, ಬರೋದು ಎಷ್ಟೊತ್ತಾಯ್ತದೋ ಗೊತ್ತಿಲ್ಲ. ಆ ಮನೆಯಿಂದಲ್ಲ, ಅದು ನನ್ನ ಬೀಗ್ತಿ ಮನೆ. ಸರಿ ಸರಿ, ಅದೆಂಥ ಸೀರೆ ಮಾಡ್ತೀವಿ ನೋಡೋಣ, ತಕಬ ಹೋಗು. ನಾನು ನನ್ನ ಮಗಳು ಒಂದೊಂದು ತಗೊಂಡೆವು. ಹೆಂಗೆ ಬೆಲೆ? ಅಯ್ಯವರೇ, ನೀವು ಸೀರೆ ನೋಡಿ ಆಮ್ಯಾಗ ಮಾತಾಡ್ರಿ. ನಿಮ್ಮ ಸೊಸೆರುವೆ ನನ್ನ ಹತ್ರ ಆಲಯ ಒಂದು 5-6 ವರ್ಷ ಆಯ್ತೇನೋ, ಆವಾಗಿಂದ ಸೀರೆ ತಕತಾರೆ. ಅವ್ರ ಮಗ ಅದಲ್ಲ ಹುಡುಗಿ, ಅದು ಹುಟ್ಟಾಗಿಂದ ಅವ್ರ ಅವ್ರ ಮನೆಗೆ ಅಕ್ಕ ಬಾಣ್ತನಕ್ಕೆ ಬಂದಿತ್ತು, ಆವಾಗಿಂದ ನನ್ನ ಹತ್ರನೇ ಸೀರೆ ತಕೊಳ್ಳೋದು. ಎಲ್ಲ ಥರ ಸೀರೆ ಮಾಡ್ತೀರೋ? ರೇಷ್ಮೆ ಸೀರೆನೂ ಇರ್ತವ ನಿಮ್ಮ ಹತ್ರ, ಇಲ್ಲ ಸಾದಾ ಸೀರೆ ಮಾತ್ರನೋ? ಬೇಕು ಅಂದರೆ ರೇಷ್ಮೆ ಸೀರೆ ತರ್ಸ್ಕೊತೀನಿ ಕಣವ. ಈ ಹಳ್ಳಿ ಕೊಂಪೆಗೆ ಯಾರು ತಗೊಂಡಾರು? ಸುಮ್ಕೆ ಬಂಡವಾಳ ಹಾಕೋಷ್ಟು ಸೀಮಂತಲ್ಲ ನಾನು. ಅದಕ್ಕೆ ಬೇಕು ಅಂತ ಹೇಳಿದ್ರೆ ಈ ಮೊಬೈಲ್ನಾಗ ಏನಾರು ತೋರ್ಸುರು ಅಂತವ ತತ್ಕೊಟ್ಟೇನೋ, ಇಲ್ಲದ್ರೆ ಸಾದಾ ಸೀರೆ ಮಾಡ್ತೀನಿ ಕಣ್ರವ. ನನ್ನ ಸೀರೆಯಲ್ಲಿ ಒಂದು ನಿಮಗೆ ಡ್ಯಾಮೇಜ್ ಅಂತಾಲಿ, ಒಂದು ಮಿಸ್ಟೇಕು ಅಂತಾಲಿ ಏನೂ ಸಿಕ್ಕಕ್ಕಿಲ್ಲ ಕಣ್ರವ. ಎಲ್ಲರೂ ಈ ಊರ್ನಾಗ ಒಂದು 30 ಹೆಂಗಸರು ನನ್ನ ಕುಟೆನೆ ಆಲೆ 5-6 ವರ್ಷದಿಂದ ತಗೋತಾರೆ ಕಣ್ರವ ಸೀರೆನ. ನೀವು ಸೀರೆ ನೋಡ್ಬಿಟ್ಟು ಬೆಲೆ ಕೇಳ್ರವ. ಸರಿ ಸರಿ, ಒಡಗುತ್ತ ಬರೀ ಮಾತೆ ಆಯಿತು. ಯೋ, ಸುಮ್ಕಿರಕ್ಕೆ ಹಾಕಿಲ್ಲ ನನಗೆ. ಈಗ ಯಾಕೆ ಬೇಕಾಗಿತ್ತು ಸೀರೆ ಅಂತವ? ಈಗೇನು ಹಬ್ಬನ ಅರ್ದಿನ್ವಾ? ಏ ನೀನೊಬ್ಳು ಗಾಗಿ, ನಾನು ಹೇಳಿದೆ ನಾನು ತಗೋತೀನಿ ಅಂತ. ಯಾಕೆ ಹೇಳ್ದೆ ಅವ ಹಿಂಗೆ ತಕಪ್ಪ ಅಂತ? ಅವನೇನೋ ಬಂದಾಗ ಕೇಳ್ಬಿಟ್ಟು ಹೋಗೋನು, ಸೀರೆ ಬೇರೆ ತಕಬ ತಗೋತೀವಿ ಅಂದ್ಬಿಟ್ಟು. ಇವಾಗ ತಗೊಬಂದ್ಮೇಲೆ ತಗಲ್ದೆ ಹೋದ್ರೆ ಬೈಕೊಂಡು ಹೋಗಿಲ್ವೇ? ಬೇಕಿತ್ತೆ? ಸುಮ್ಕಿರೆ ತಾಯಿ, ಚಂದಾಕಿದ್ರೆ ಒಂದೊಂದು ತಗೊಳ್ಳೋಣ. ನಿಮ್ಮ ಅದಕ್ಕೆ ಕಾಣ 5-6 ವರ್ಷದಿಂದ ತಗತಾವಳಂತೆ, ನಾವು ತಗೊಳ್ಳೋದು. ಓ, ನನ್ನ ಗಂಡ ನಿನ್ನ ಗಂಡ ಎಲ್ಲ ಕೈ ಕಾಸು ಕೊಟ್ಟು ತಗೊಬರೋಗ್ರಿ ಅಂತೇಳಿ 1000 ರೂಪಾಯಿ ಕೊಟ್ಟಾರೆ. ಹಿಂಗೆ ಹಿಂಗಸ್ರು ಸುಮ್ಕಿರು, ಹಿಂಗೆ ತಗೊಳ್ಳೋದು, ತಗೊಂಡು ಕೈಲಾದಷ್ಟ ಅವೈ ಬಂದಾಗ ಕೊಟ್ಟು ಕಳ್ಸಿರಾಯ್ತು. ನಾವು ಅಚ್ಚುಕಟ್ಟಾಗಿ ಹೊಸ ಹೊಸ ಸೀರೆ ಉಟ್ಕೊಂಡಂಗೆ ಆಯ್ತದೆ. ಓ ನೀನೊಬ್ಳು ಬಾ, ಏನು ತಗೊಬಂದ್ಬಿಟ್ರೆ ನಾವು ತಗೊಳ್ಳೇಬೇಕು ಅಂತದ?
ಮತ್ತೆ ಇಷ್ಟೆಲ್ಲ ಮಾತಾಡಿ ಹಂಗೆ ಕಳ್ಸಿಯಾ? ಪಾಪ ವಯಸ್ಸಾಗದೆ. ಓ, ವಯಸ್ಸಾಗಿದ್ರೆ ಸಟ ಬಾ ತಗೊಳ್ಳೋಣ, ಚಂದಾಗಿರಿ, ಯಾಕೆ ತಗೋಬಾರ್ದು? ಏನೀಗಲೇ ಕೊಡು ಅಂತ ಅವಯ್ಯ ಹೇಳದ್ನೆ ಕಾಸ. ನಿನ್ನ ಕೈಲಿ ಆದಷ್ಟು ಕೊಡು, ಮಿಕ್ಕಿ ನಾನು ಹಾಕಿ ಕಟ್ಕೊಂಡು ಹೋಗ್ತೀನಿ. ನಿಂಗೆ ಯಾವ್ದು ಬೇಕು ಒಂದೆರಡು ತಕ್ಕ, ನಾನು ತಗೋತೀನಿ. ಈಗ ನಿಮ್ಮ ಅದಕ್ಕೆ ಕಾಣ ನೋಡು, ಮನ್ಯಾಗ ನಾವೆಲ್ಲ ಇಷ್ಟು ದಿವಸ ಇದ್ದೀವಿ, ನಮಗೆ ಗೊತ್ತಿಲ್ಲ. ಅವನ ಮನ್ಯಾಗ ವ್ಯವಹಾರ ಮಾಡ್ಕೊಂಡು ಐದಾರು ವರ್ಷದಿಂದ ಸೀರೆ ತಗೋತಾಳಂತೆ. ನಂಗೆ ಗೊತ್ತಿತ್ತು ಕಂತಾಯಿ, ಅವಳು ಆಗಾಗ ಯಾರ ಮೂವು ಕೊರ್ಸಿದ್ಲು ಮೂವು ಕೊರ್ಸಿದ್ಲು ಅಂತ ಎಂತೆಂಥ ಸೀರೆ ಉಟ್ಕೊಳ್ಳೋಳು ಗೊತ್ತೇ? ನಾನು ನಮ್ಮ ಟೌನ್ನಾಗೂ ಎಂಥ ಸೀರೆಗಳು ಯಾವ ಅಂಗಡಿಲೂ ನೋಡಿಲ್ಲ, ಎಲ್ಲಿಂದ ತತ್ತಾಳೆ ಅನ್ಕೊಂಡಿದ್ದೆ. ಇವ ಹಿಂಗೆ ತಸ್ಕೊಂಡು ತಕತಾಳೆ. ನಂಗೂ ದುಡ್ಡ ಈ ನನ್ನ ಮಗ ಇಷ್ಟೊಂದು ಬಿಚ್ತಾವನ ಅನ್ಕೊಂಡೆ. ಆ ಮಂಗಂಡೆ ಮಗಂಗೆ ಗೊತ್ತಾಂಗಿಲ್ಲಲ್ಲ, ಕತ್ತರಿಸ್ಬಿಟ್ಟು ಹಿಂಗೆ ತಕೊಂಡು ಹೊಲ್ಸ್ಕೊಂಡು ಇಕ್ಕೊಂಡು ತಿರುಗ್ತಾಳೆ ಮೋಜು ಮಾಡ್ಕೊಂಡು. ಅವ್ರ ಅವನು ಸರಿಗೋಳೆ ನೋಡು, ನಮಗೆ ಗೊತ್ತಿಲ್ಲ, ಒಂದು ಮನೆಗೆ ಇಟ್ಕೊಂಡು ನೀನು ಇದ್ದಿ, ಎಲ್ಲದಕ್ಕೂ ಗಂಡನ ಕೇಳ್ಬೇಕು ಅನ್ಕೊಂಡು ನೋಡ್ದಾ? ಆ ಯಪ್ಪ ತಗೊಬಂದ, ಈಗೇನು ಒಳಕೊಂಡಿಸಿಯೇ? ಏ ಬೇಡ, ಇಲ್ಲ ಕುತ್ಕೋ. ಅವ್ನು ಯಾವ ಜಾತಿಯೋ ಹಾಕುಲ್ವೋ, ಒಳಕೆಲ್ಲ ಬಿಟ್ಕೊಳಕ್ಕಾಗತ್ತೆ. ಅವ್ರು ಅವ್ನ ಮನೆಗಾರ ಮಾಡ್ಕೊಳ್ಳಿ. ಇಲ್ಲಿ ಹಿಂಗೆ ಪರ್ಸಾಲೆ ಅಚ್ಚುಕಟ್ಟಾಗದು, ಇಲ್ಲೇ ಕುತ್ಕೋ. ಇಲ್ಲೇ ತೋರಿಸ್ಬಿಟ್ಟು ಹಂಗೆ ಹೊತ್ಕೊಂಡು ಹೋಗ್ತಾನೆ. ನಂಗೆ ಬೇಕಾಯ್ತು ತಕೊಂಡು ಒಳಗೆ ಹೋದ್ರಾಯ್ತು. ಇವ ಸಾಕಾಗೋಯ್ತು, ಅಲ್ಲಿಂದ ನಡ್ಕೊಬಂದು ಇವಳನ್ನ ಎತ್ಕೊಂಡು. ಅಯ್ಯೋ ಸಾಕಾಯ್ತು ಬಿಸ್ಲಾಗೆ. ಅದೇ ಕಡೆ ಎಲ್ಲಿ ಕುತ್ಕೊಂಡೆ ಬಾಯ್ತೆಗೆ? ಅಯ್ಯೋ ಇಲ್ಲೂ ಅಚ್ಚುಕಟ್ಟಾಗದೆ, ಕುತ್ಕೋತೀನಿ, ತಣ್ಣಗಾಯ್ತದೆ, ಸುಮ್ಕಿರು. ಏ ಪುಟ್ಟಿ, ಬರ ಈ ಕಡೆ ಕುತ್ಕೋ, ಇಲ್ಲ ಹೋಗ ತಗಡೆ ಆಡ್ಕೋ ಹೋಗುವ.
ಹ್ಞೂ, ನಾ ಇಲ್ಲೇ ಇರ್ತೀನಿ, ನಾನು ಸೀರೆ ನೋಡಬೇಕು.
ಓಹೋ, ಇವಳು ಭಾರಿ ದೊಡ್ಡ ಮನ್ಸೆ, ಸೀರೆ ನೋಡ್ತಾಳೆ. ಹ್ಞೂ ಸರಿ, ಕುತ್ಕೋ ಕೆಳಗೆ. ಇವ ವರ್ಸಿತಿ ತಾನೇ ಇಲ್ಲಲ್ಲ? ಇದೇನೆ ತಾಯಿ, ಬೆಳಿಗ್ಗೆ 5 ಗಂಟೆಗೆ ಎದ್ದು ಹೆಂಗೆ ತೊಳಿತೀನಿ ಗೊತ್ತೇ? ನಿಮ್ಮ ಅದಕ್ಕೆ ಒಂದು ದಿವಸಕ್ಕೂ ಪರ್ಕೆ ಹಾಕಿಲ್ಲ. ಎದ್ದೋಳೆ ಅಡುಗೆ ಮನೆಗೆ ಹೋಗಿ ನಿಂತ್ಕೋತಾಳೆ. ಇಲ್ಲೆಲ್ಲ ನಾನೇ ಅಚ್ಚುಕಟ್ಟು ಮಾಡೋದು, ಚೆನ್ನಾಗದೆ ಕುತ್ಕೋ. ಏ ನಾನಂತೂ ಮಧ್ಯಾಹ್ನ ಪತ್ತ ಹಂಗೆ ಉಳ್ಕೊಂಡೇ ಬಿಡ್ತೀನಿ.
ಎಷ್ಟಪ್ಪ ಅವರೇ ನೋಡ್ರಿ, ಇವೇ ಸೀರೆ. ನಿಮ್ಗೆ ಯಾವ ಥರದಾಗ ಹೇಳ್ರಿ. ಕಾಟನ್ ಬೇಕಾ, ನೈಲಾನಲ್ಲಿ ಬೇಕಾ, ಇಲ್ಲ ಸಾದಾ ಸೀರೆ ಆಗಬೇಕಾ, ಸಿಲ್ಕ್ ಬಟ್ಟೆ ಆಗಬೇಕಾ ಹೇಳ್ರಿ, ತೆಗೆದು ತೋರಿಸ್ತೀನಿ, ತಗೊಳ್ರಿ. ಇಷ್ಟೇ, ಇಷ್ಟರಲ್ಲಿ ಯಾವ್ದು ಬೇಕೋ ತಗೊಳ್ರವ.
ಹ್ಞೂ ನೋಡಿ ಸಸಿ, ಈ ಬಣ್ಣ ಎಷ್ಟು ಚೆನ್ನಾಗದೆ, ಚೆನ್ನಾಗಲ್ವಾ? ನನ್ಗೆ ಗೊತ್ತದಾ? ಹ್ಞೂ ಕಣಮ್ಮ, ಇದು ಚೆನ್ನಾಗದೆ. ಇದು ನೋಡಿ ಆರೆಂಜ, ಇದು ನನಗೆ ಚೆನ್ನಾಗದಲ್ವಾ? ಇದು ಹೆಂಗಪ್ಪ ಈ ಸೀರೆ?
ತಗೊಳ್ರವ, ನಿಮ್ಗೆ ಎಷ್ಟು ಬೇಕೋ ಯಾವ್ದು ಬೇಕೋ ತಗೊಳ್ರಿ, ಆಮ್ಯಾಕೆ ರೇಟ್ ಮಾತಾಡ್ಕೊಳ್ಳೋಣ.
ಒಳ್ಳೆ ಚೆಂದ ಕೇಳಿದೆ, ನಾವೆಲ್ಲ ತಕೊಬಿಡ್ತೀವಿ ಆರ್ಸಿ ಆರ್ಸಿ. ಆಮೇಲೆ ನೀನು ಇಷ್ಟುದ್ದ ಗುಡ್ಡ ಮಾಡಿಕ್ಬಿಡು, ಎಲ್ಲೋಗಣ ನಾವು? ನಮ್ಮ ಗಂಡಸ್ರಿಗೂ ಆಮ್ಯಾಕೆ ನಮ್ಮನ್ನ ಅಷ್ಟೇ. ಅದೇನು ರೇಟ್ ಹೇಳು ಅಷ್ಟೇಯ, ಇದಕ್ಕೆಷ್ಟು ಅದಕ್ಕೆಷ್ಟು ಅಂತವ.
ಅವರೇ, ನಿಮ್ಮ ಕೈಲಿರೋದು ಸತ್ವಾಲ್ವೆ. ನೀವು ನಮ್ಮ ಹಳೆ ಗಿರಾಕಿ ಕಡೆಯವರು ಅಂತೇಳಿ ಜಾಸ್ತಿ ಹೇಳೋಕ್ಕಿಲ್ಲ. ನಿಮ್ಮ ಕೈನಾಗಿರೋದು 700 ರೂಪಾಯಿ, ಈ ಅಕ್ಕರ ಕೈನಾಗಿರೋದು 1000 ರೂಪಾಯಿ ಅಷ್ಟೇ ಕಣ್ರವ.
ಏನ ಈ ಸೀರೆಗೆ 700 ರೂಪಾಯ? ಓ ಸರೋದೆ ನೀನು, ಏನು ಕಂತು ಕೊಡ್ತೀನಿ ಅಂತ ಇಷ್ಟ ಬಂದ ಬೆಲೆ ಹೇಳ್ತಿದ್ಯೋ?
ಅವರೇ, ಸತ್ವಾಲು ಅಂತ ವ್ಯಾಪಾರ ಮಾಡಂಗಿದ್ರೆ ನಾನು ಇಷ್ಟು ದಿವಸ ಈ ವ್ಯಾಪಾರದಾಗ ಇರೋಕ್ಕೆ ಆಯ್ತಿರ್ಲಿಲ್ಲ. ನೀವೇ ನನಗೆ ಬೆಲೆ ಜಾಸ್ತಿ ಹೇಳ್ತಿದ್ದೀನಿ ಅಂತ ಆದರೆ ಇದೇ ಸೀರೆ ತಗೊಂಡೋಗಿ ಟೌನ್ನ ಕೇಳ್ಕೊ ಬಂದ್ಬಿಡಿ. ಇದಕ್ಕಿಂತ 100 ರೂಪಾಯಿ ಕಮ್ಮಿ ಸಿಕ್ತು ಅಂದರೆ ನನಗೆ ದುಡ್ಡೇ ಕೊಡಬೇಡಿ, ನೀವೇ ಮಡಿಕೊಬಿಡಿ.
ಓ ಚೆನ್ನಾಗಿ ಕೇಳಿದೆ ನೀನು. ಓಹೋ, ನೀನು ಸೀರೆ ನಾನೇ ಬಿಟ್ಟಿಗೆ ಮಾಡಿಕೊಳ್ಳಿ? ಕೊಡೋ ರೇಟ್ ಹೇಳು ಸುಮ್ಕೆ. ಅಷ್ಟೊತ್ತಿಂದ ಮಾತಾಡಿ ಇವಾಗ ಬಾಯಿ ಬಂದಂಗೆ ಹೇಳ್ಬೇಡ ಕಣ.
ನೀನು ದೊಡ್ಡ ಮನೆ ಅಂತ ಅನ್ಕೊಂಡು ಬಾಯಿ ಬಂದಂಗೆ ಹೇಳೋರು ಕೊಟ್ಟಾರ ಅನ್ಕೊಂಡಿಯೇ? ನಮಗೂ ಗೊತ್ತದೆ ಸೀರೆ ತಕೊಳ್ಳೋರು ಹೆಂಗಸ್ರಿಗೆ ರೇಟ್ ಹೇಳ್ಬೇಕೆ? ಹೇಳು ಹೇಳು. ನಾನೇನೋ ನನ್ನ ಮಗಳು ಬರೋತ್ತಿಗೆ ಕರೆಕ್ಟಾಗಿ ಬಂದಲ್ಲ ಅಂತೇಳಿ ತಕೊಳ್ಳೋಣ ಒಂದ, ನನ್ನ ಸೊಸೆನೂ ಅಂತಿದ್ಲು ಚೆನ್ನಾಗಿರ್ತದೆ ಅಂತವ, ಅದಕ್ಕೆ ಕರೆದಿದ್ದು ತೋರಿಸು ಅಂದಿದ್ದು. ಹೇಳು, ಎರಡರಿಂದ ಒಂದು ರೇಟ್ ಹೇಳು. ಈ ಸರಿ ತಗೋತೀವಿ, ಚೆಂದಾಗಿತ್ತು ಅಂದ್ರೆ ಆಮೇಲೆ ಬೇಕಾದ್ರೆ ನೀನು ಹೇಳಿದ ರೇಟೆ ಕೊಟ್ಕೊಂಡು ಇನ್ನೂ ಒಂದು ಎರಡು ಎರಡು ಜಾಸ್ತಿನೇ ತಗೋತೀವಿ. ನನ್ನ ಮಗಳು ಪಕ್ಕದೂರು ಬರಲ್ಲ ಪದೇ ಪದೇ, ಅವಳು ಹಂಗೆ ಬೇಕಾದಂಗೆ ನಾಲ್ಕು ನಾಲ್ಕು ತಗೊಂಡು ಹೋಗ್ಬಿಡ್ತಾಳೆ. ಹೇಳು.
ಅವಕ್ಕಾರೆ ನಾನೇನು ಹೇಳೋಣ ಹೇಳ್ರಿ, ನಾನು ಹೇಳೋದು ಹೇಳಿವ್ನಿ. ಸರಿ, ಎರಡು ಸೀರೆ ತಗೋತಿದ್ದೀರಾ, ಹಳೆ ಗಿರಾಕಿಗಳು, ನಿಮ್ಗೆ ಜಾಸ್ತಿನೇ ಹೇಳಿಲ್ಲ. 1600 ರೂಪಾಯಿ ಕೊಟ್ಬಿಡಿ ಎರಡರಿಂದವ.
ಹ್ಞೂ, ನೀನಿಲ್ಲ ಇಲ್ಲ ಕಣೆ ಹೇಳು. ಏನು 55 ರೂಪಾಯಿ ಬುಟ್ಟಿ ಎಷ್ಟು ಸೀರೆಗೆ? ನಾನು ರೇಟ್ ಹೇಳ್ತೀನಿ, ಅದು ಕೊಟ್ಟರೆ ಕೊಡು, ಕೊಡದೇ ಬಿಡು ಅತ್ತೆಗೆ. ನೋಡು, ಇದಕ್ಕೆ 500, ಅದಕ್ಕೆ 600, 1100 ರೂಪಾಯಿ ಕೊಟ್ಟೇನು ಅಷ್ಟೇಯ.
ಅವರೇ ಇದೇನು ಹಿಂಗೆ ಹೇಳ್ಬಿಟ್ರಿ? ನಾನು ಅಯ್ಯೋ 1700 ರೂಪಾಯಿ, 1100 ರೂಪಾಯಿ, 600 ರೂಪಾಯಿ ಲಾಸ್ ಮಾಡ್ಕೊಳಕ್ಕಾಗತ್ತೆ. ಅವ ಒತ್ಕೊಂಡು ತಿರುಗ್ತೀನಿ ಕಣ್ರವ್ವ. ನಾವು ಹಂಗೆಲ್ಲ ಬಾಯಿ ಬಂದಂಗೆ ರೇಟ್ ಹೇಳಂಗಿಲ್ಲ. ಈ ಹಳ್ಳಿನಾಗ ಹಂಗೆ ಹೇಳಿದ್ರೆ ತಗತೇರೇನ್ರವ? ಇನ್ನೊಂದು ರೇಟ್ ಹೇಳ್ರವ, ಸುಮ್ಕೆ ಯಾಕೆ ನೀವು ಮೊಟ್ಟ ಮೊದಲು ತಗೋತಾ ಇದ್ದೀರಿ? ಹೇಳಿ ಒಂದು ರೇಟ.
ನೋಡಪ್ಪ, ಸುಮ್ಮಕೆ ನಮಗೂ ವ್ಯಾಪಾರ ಹೇಳ್ಕೊಂಡು ಕುತ್ಕೊಳ್ಳೋಕಿಲ್ಲ, ನಂಗೂ ಒಳಗೆ ಕೆಲಸದ ಅಡುಗೆ ಮಾಡಬೇಕು. ನನ್ನ ಮಗಳಿಗೆ ಬಂದವಳೆ, ಅವಳಿಗೇನು ಕೊಟ್ಟಿಲ್ಲ ಕಣ. ಈ ಸೀರೆ ಹೆಂಗೆ ಪಟ್ಪಟ್ ಅಂತ ಎತ್ಕೊಂಡು ಹಂಗೆ ಒಂದು ರೇಟ್ ಹೇಳಿದ್ದೀವಿ ನೋಡಿ, ಇಷ್ಟ ಆದರೆ ಕೊಡು, ಇಲ್ಲ ಅಂದ್ರೆ ಬಿಡು.
ಅಕ್ಕರೆ ನೀವಾರ ಹೇಳ್ರಿ ಅವ್ರಿಗೆ, ಅಷ್ಟಕ್ಕೆ ಬರೋಕ್ಕಿಲ್ಲ.
ಮೌ, ಇನ್ನೊಂದು 100 500 ಸೇರ್ಸಿ ಕೊಡ ಮಾತಾಗೆ, ಪಾಪ ವಯಸ್ಸಾಗದೆ.
ಹೂ ಕಣ್ರವ್ವ, ಹುಡುಗರಾದರೆ ಹೆಂಗೋ ಇದು ಮಾಡ್ತಾರೆ. ನಮ್ಮಂಥವ್ರಿಗೆ ಇಂಥ ವ್ಯಾಪಾರದಾಗ ಬರೋ ದುಡ್ಡೇ ಜೀವನ ಪೂರ್ತಿ ಆಯ್ತದೆ. ಅಂಗಡಿ ಮಡಗಿರೋರ್ದು ಒಂದು ಲೆಕ್ಕ ಆಗೋಯ್ತದೆ. ನಮ್ಮಂಥವ್ರಿಗೆ ಬಾಯಿ ಬಂದಂಗೆ ಬೆಲೆ ಕೇಳ್ತಾರೆ, ಬಾಕ್ಲು ಬರ್ತೀವಿ ಅಂತೇಳಿ. ನೋಡ್ರವ, ನಮಗೂ ಬೇಡ ನಿಮಗೂ ಬೇಡ, 1400 ರೂಪಾಯಿ ಕೊಟ್ಬಿಡಿ, ಮಡಿಕಳಿ.
ವಾ, 1400? ಏ ಮೌ, ಸುಮ್ಕೆ ಕೊಡು, ವಯಸ್ಸಾಗದೆ ಕಣ. ಪಾಪ ಇಂಥವ್ರ ಹತ್ರ ನಾವು ಚೌಕಾಸಿ ಮಾಡಬಾರ್ದು. ಅಲ್ಲ ತಾತ, ಇಷ್ಟು ವಯಸ್ಸಾಗೋದಲ್ಲ, ಈ ವಯಸ್ಸಾಗ ಸೀರೆ ಮಾರ್ಕೊಂಡು ಹಿಂಗೆ ಬೆಲೆ ಭಾರ ಹೊತ್ಕೊಂಡು ತಿರುಗ್ತಿಲ್ಲ, ಯಾಕೆ ಮಕ್ಕಳು ಮರಿಲ್ವಾ?
ಅಯ್ಯೋ ಯವ್ವ ಬಿಡ್ರಿ ಆ ಕತೆ ಯಾಕೆ? ಯಾವ ಸೀಮೆ ಮಕ್ಕಳು ಅಂತೀರಾ? ಈಗ ಮಕ್ಕಳೆಲ್ಲ ಹೆಂಗೆ ಅಂದರೆ ಗಂಟು ಮಾಡಿಕೊಡೋ ಗಂಟ, ಆಮ್ಯಾಕೆ ನಂಟೆ ಕಿತ್ತೋಯ್ತದೆ.
ಯಾಕೋ ಅಣ್ಣ ಹಿಂಗೆ ಮಾತಾಡಿ, ಏನಾಯ್ತು? ಎಷ್ಟು ಜನ ಮಕ್ಕಳು ನಿಂಗೆ?
ಯವ್ವ, ಒಂದು ಹೆಣ್ಣು ಒಂದು ಗಂಡು. ಹೆಣ್ಮಗ್ಳನ್ನ ಮದುವೆ ಮಾಡಿಕೊಟ್ಟೆ. ಗಂಡನ ಮನೆಯವರು ನೆಟ್ಟಿಗೆ ಬಾಸ್ತಿಲ್ಲ. ಗಂಡು ಮಗ ಇದ್ದ, ಸಂದಾಕ್ ಓದಿಸಿ, ನಾನು ಒಳ್ಳೆ ಯಾವ ಫ್ಯಾಕ್ಟ್ರಿನಾಗ ಕೆಲ್ಸಕ್ಕಿದ್ದವನು, ಸಂದಾಕ್ ಓದಿಸಿ ಎಲ್ಲ ಮಾಡಿಕೊಟ್ಟೆ. ಕೊನೆಗೆ ಮನೆ ತನ್ನ ಹೆಸ್ರಿಗೆ ಬರ್ಸ್ಕೊಂಡು ನಮ್ಮನ್ನು ಬೀದಿಗೆ ಬಿಸಾಕ್ತ. ನಾನು ನನ್ನ ನೆಂಟರು ಬಾಡಿಗೆ ಮನೆಗೆ ಜೀವನ ಮಾಡ್ತಿದ್ದೀವಿ. ನನ್ನ ನೆಂಟ್ರಿಗೂ ವಯಸ್ಸಾಗದೆ.
ಪಾಪ ಮನೆಯಾಗೆ ಇತ್ಕೊಂಡು ಇದೇ ಸೀರೆ ವ್ಯಾಪಾರನೇ ಮಾಡ್ತಾಳೆ. ನಾನು ಹಿಂಗೆ ಸೀರೆನ ಹೊತ್ಕೊಂಡು ಬೀದಿ ಬೀದಿ ಅಲಿತೀನಿ. ಒಂದು ನಾಲ್ಕು ಊರು ತಿರುಗಿದ್ರೆ, ಒಂದು ನಾಲ್ಕು ಸೀರೆ ಹೋದರೆ ನಮ್ಗೆ ಬಾಡಿಗೆ, ಊಟಕ್ಕೆ ಎಲ್ಲ ಹೊಂಚ್ಕೋಬೇಕು ಕಣ್ರವ್ವ.
ಏನೋ ಇದ್ದವನು ಒಬ್ಬನು ಆಚೆಗೆ ಹಾಕ್ಬಿಟ್ನೆ. ಅಯ್ಯೋ ಬಾ, ಅವನಿಗೂ ಮಕ್ಳಿರ್ತವೆ, ಅವು ಮಾಡ್ತವೆ ಕಣ.
ಅಯ್ಯೋ ಯವ್ವ, ಅವೆಲ್ಲ ಕಂಡೋರು ಯಾರು? ನಮ್ಮ ಕಾಲ ಇರೋ ಗಂಟ ತಳ್ಕೊಂಡು ಆಮೇಕೆ ಹೊಂಟ್ಬಿಡ್ತೀವಿ. ಅಲ್ಲಿ ಗಂಟ ಈ ಜೀವನ ಅನ್ನೋ ನಾಟಕ ಆಡ್ಬೇಕಲ್ಲಯ್ಯ, ಆಡ್ಕೊಂಡು ಹೋಗೋದು. ಆಮೇಕೆ ಪಾಪ ಪುಣ್ಯ ದೇವ್ರಿಗೆ ಬಿಟ್ಟಿದ್ದು. ನಾವು ಮಗ್ಗ ಆದ್ರೂ ಸಾಪ ಗೀಪ ಹಾಕೋಕ್ಕಿಲ್ಲ. ಅವನು ಅನ್ಪಾಡು ಅವನೇನೋ ಮಾಡ್ಕೊಳ್ಳಿ. ನಮ್ಗೆ ದೇವರು ಕೈ ಕಾಲು ಶಕ್ತಿ ಕೊಟ್ಟಿರೋ ಗಂಟ ದುಡಿಯೋಕ್ಕೆ ಆಧಾರ ಮಾಡಿಕೊಡ್ಲಿ ಅಂತ ಅಷ್ಟೇ ಕೇಳ್ತೀನಿ.
ಯಾ ನೀನೊಬ್ಬಂದೇ ಅಲ್ಲ ಬಾ, ಎಲ್ಲಾರ ಮನೇಲೂ ಇದ್ದಿದ್ದೆ. ಆನೆಗೆ ಹತ್ರ ಆನೆಗೆ, ಇರುವೆಗೆ ಹತ್ರ ಇರುವೆಗೆ ನಂಗೆ ಅವ್ರವ್ರ ಕಷ್ಟ ಅವ್ರವ್ರದ್ದು ಆಡ್ದು. ನಿನ್ನ ಮನೇಲಿ ಅದೇ, ನನ್ನ ಮನೇಲಿ ಅನ್ನಂಗಿಲ್ಲ, ಎಲ್ಲಾರ ಮನೇಲೂ ಅದೇ. ಹ್ಞೂ ಸರಿ, 1400. ಈಗ 400 ರೂಪಾಯಿ ಕೊಟ್ಟೇನು, ಇನ್ನು 1000 ರೂಪಾಯಿ ಲೆಕ್ಕಕ್ಕೆ ಬರ್ಕೋ. ಆಮ್ಯಾಕೆ ವಾರ ವಾರ ಬರ್ತಿಲ್ಲ, ಅವಾಗ ಕೊಟ್ಟೇನು.
ಸರಿ ಕಣ್ರವ್ವ, ಆಯಿತು. ಅಂದಂಗೆ ಇಲ್ಲಿಗೆ ಬರಲೋ ದುಡ್ಡಿಗೆ, ಆ ಮಂತಕ್ಕೆ ಬರ್ಲವಾ?
ನಮ್ಮ ದುಡ್ಡು ಯಾಕೆ ಅಲ್ಲೋದಿ, ಇಲ್ಲಿಗೆ ಬಾ. ವಾರದ ದಿವಸ ಬೇಡ, ಶನಿವಾರದ ದಿವಸ ಬಾ, ಕೊಟ್ಬಿಟ್ಟೇನು. ಸಣ್ಣ ಶನಿವಾರ ಬಂದು ಇಸ್ಕೊಂಡು ಹೋಗ್ಬಿಡು.
ಸರಿ ಕಣ್ರವ್ವ, ಆಯಿತು.